ಎಲ್ಲರ ಹತ್ರನೂ ಹಣ ಇದೆ, ಆದರೆ ಒಳ್ಳೇದಕ್ಕೆ ಯೂಸ್ ಮಾಡೋದಕ್ಕೆ ಬಹಳ ಕೈ ಮುಂದೆ ಬರಲ್ಲ. ಬಟ್ ಆದರೆ ಇವತ್ತು ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನಲ್ಲಿ ಹಣ ಇದೆ, ಒಳ್ಳೇದಕ್ಕೆ ಯೂಸ್ ಮಾಡಬೇಕು ಅನ್ನೋ ಮನಸ್ಸಿದೆ. ಆ ಮನಸ್ಸಿಂದ ಇವತ್ತು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ನಮ್ಮ ಇಲಾಖೆಗೆ ಇವತ್ತು ಒಂದು ವಾಹನ ಕೊಟ್ಟಿದ್ದಾರೆ.
ಜಿಲ್ಲೆಯಲ್ಲಿ ಬಹಳಷ್ಟು ಇಂಡಸ್ಟ್ರಿಯಲ್ ಏರಿಯಾ ಇದೆ. ದಾಬಸ್ಪೇಟೆಯಿಂದ ಹಿಡಿದು ಆಮೇಲೆ ಈ ಕಡೆ ಹೊಸಕೋಟೆ ಕಲ್ಲುಗುಂಪೆ ಇರ್ಬೋದು, ಈ ಕಡೆ ಅತ್ತಿಬೆಲೆ ಇರ್ಬೋದು, ಜಿಗಣಿ ಇರ್ಬೋದು, ಸಾಕಷ್ಟು ಕೈಗಾರಿಕಾ ಪ್ರದೇಶಗಳಿದೆ. ಆದರೆ ಅದರ ಎಲ್ಲದಕ್ಕಿಂತನೂ ಹೆಚ್ಚಿನದಾಗಿ ಈ ಒಂದು ಅಸೋಸಿಯೇಷನ್ ಇಷ್ಟೊಂದು ಪ್ಲ್ಯಾನ್ಡ್ ಆಗಿ ಇಷ್ಟೊಂದು ಒಂದು ಜನಮುಖಿ ಕೆಲಸಗಳನ್ನು ಮಾಡ್ತಾ ಇದೆ. ಇವರಿಗೆ ನಾನು ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಒಬ್ಬರಿಂದಲೇ ಮಾಡೋಕ್ಕಾಗಲ್ಲ. ಅಧ್ಯಕ್ಷ ಒಬ್ಬರೇ ಇದ್ಬಿಟ್ರೆ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಸಹಕಾರನೂ ಕೂಡ ಕೊಡಬೇಕು. ಎಲ್ಲ ಸಂಘದ ಪದಾಧಿಕಾರಿಗಳು ಉತ್ತಮವಾದಂಥ ಸಹಕಾರ ಕೊಟ್ಟಿದ್ದಕ್ಕೆ ಈ ರೀತಿಯಾದಂಥ ಒಂದು ಎಲ್ಲ ಕೆಲಸಗಳು ಆಗಲಿಕ್ಕೆ ಸಾಧ್ಯ ಆಗಿದೆ.
ಕಾರ್ಮಿಕರ ಸುರಕ್ಷತೆಗೋಸ್ಕರ. ಕಾರ್ಮಿಕರೇ ಮುಖ್ಯ. ಕಾರ್ಮಿಕರು ಇದ್ರೇನೆ ಮಾಲೀಕ, ಮಾಲೀಕ ಇದ್ರೆ ಮಾತ್ರ ಕಾರ್ಮಿಕ ಆಗೋದಿಲ್ಲ, ಕಾರ್ಮಿಕ ಇದ್ರೇನೆ ಮಾಲೀಕ ಆಗೋದು. ಸೊ ಅದರಿಂದ ಕಾರ್ಮಿಕರ ಸುರಕ್ಷತೆನೇ ಹೆಚ್ಚಿರೋದು. ಅದು ಎಲ್ಲರಿಗೂ ಸಹ ಒಂದೇ ನಿಟ್ಟು. ಕೈಗಾರಿಕೋದ್ಯಮಿಗಳಿಗೆ ಎಲ್ರಿಗೂ ಸಹ ಕಾರ್ಮಿಕರ ಪರವಾಗಿ ಕೆಲಸ ಮಾಡಬೇಕು ಅನ್ನೋದು ಒಂದು ನಿಟ್ಟಿರೋದ್ರಿಂದ, ಅದಕ್ಕೋಸ್ಕರ ನಾವು ಪೊಲೀಸ್ ಅವರ ಜೊತೆಯಲ್ಲಿ ಮಾತಾಡಿ ಹೆಚ್ಚೆಚ್ಚಾಗಿ ಕಾರ್ಮಿಕರ ಸೇಫ್ಟಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ.
ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ವತಿಯಿಂದ ಹೆಬ್ಬಗೋಡಿ ಪೊಲೀಸ್ ಠಾಣೆಗೆ ಬುಲೋರೋ ಕಾರನ್ನು ಉಚಿತವಾಗಿ ಹಸ್ತಾಂತರ ಮಾಡಲಾಯಿತು. ವಿಶೇಷವಾಗಿ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಬೊಮ್ಮಸಂದ್ರ ಎ.ಪ್ರಸಾದ್ ರವರು ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿರವರಿಗೆ ಬುಲೋರೋ ಕಾರಿನ ಕೀಯನ್ನು ಹಸ್ತಾಂತರ ಮಾಡಿದರು. ಇನ್ನು ಈ ವೇಳೆ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಬೊಮ್ಮಸಂದ್ರ ಎ.ಪ್ರಸಾದ್ ರವರು ಮಾತನಾಡಿ, ಸಾರ್ವಜನಿಕರ ಅನುಕೂಲಕ್ಕಾಗಿ ಕಳೆದ ಸಾಲಿನಲ್ಲಿ ಹೆಬ್ಬಗೋಡಿ ಪೊಲೀಸ್ ಠಾಣೆಗೆ ಬೊಮ್ಮಸಂದ್ರ ಕೈಗಾರಿಕಾ ಸಂಘದಿಂದ ಉಚಿತವಾಗಿ ಬುಲೋರೋ ಜೀಪನ್ನು ನೀಡಿದ್ದು, ಈ ವರ್ಷವೂ ಸಹ ಹೆಬ್ಬಗೋಡಿ ಪೊಲೀಸ್ ಠಾಣೆಗೆ ಸಾರ್ವಜನಿಕರ ಅನುಕೂಲಕ್ಕಾಗಿ ಬುಲೋರೋ ಕಾರನ್ನು ಉಚಿತವಾಗಿ ಹಸ್ತಾಂತರ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಸಂಘದ ವತಿಯಿಂದ ಸಿಸಿಟಿವಿ ದುರಸ್ತಿ ಸೇರಿದಂತೆ ಹಲವು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕಾರ್ಮಿಕರ ಮತ್ತು ಮಾಲೀಕರ ಶ್ರೇಯೋಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕ B Shivanna, additional SP Purushottam, DYSP Mohan Kumar, Hebbagodi police ಠಾಣೆಯ ಇನ್ಸ್ಪೆಕ್ಟರ್ ಬಿಐ ರೆಡ್ಡಿ ಮತ್ತು ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು.
ಕಾರ್ಯಕ್ರಮ ತುಂಬ ಚಿಕ್ಕದಾಗೆ ಮಾಡ್ತಾ ಇದ್ವಿ. ಯಾವತ್ತೂ ಅಸೋಸಿಯೇಷನ್ ಮಾಡಿದ್ರೆ ತುಂಬ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ಕಾರಣ ಇಷ್ಟೇ, ನಾವು ಕಳೆದ ಬಾರಿ 3 ವರ್ಷದ ಹಿಂದೆಗಡೆ ಒಂದು ಬೊಲೆರೋ ಜೀಪನ್ನು ಕೊಟ್ಟಿದ್ವಿ. ಕೈಗಾರಿಕಾ ಪ್ರದೇಶದಲ್ಲಿ ಹೆಚ್ಚು ಸ್ವಲ್ಪ ಆಡಳಿತದಲ್ಲಿ ಮತ್ತು ಪಿಕ್ ಪಾಕೆಟ್ಸು ಮತ್ತು ಮೊಬೈಲ್ ಸ್ನ್ಯಾಚಿಂಗ್ ಜಾಸ್ತಿ ಇತ್ತು. ಅದನ್ನು ಅವಾಯ್ಡ್ ಮಾಡೋದಕ್ಕೆ ನಾವು ಒಂದು ಗಾಡಿ ಕೊಟ್ಟು ನಾವು ಸಹ 3 ಗಾಡಿ ಇಟ್ಕೊಂಡು ಪೆಟ್ರೋಲಿಂಗ್ ಮಾಡ್ತಾ ಇದ್ವಿ. ಅದಾದಮೇಲೆ ಗಣನೀಯವಾಗಿ ಕಡಿಮೆ ಆಗಿದೆ. ಕಾರಣ ಇಷ್ಟೇ, ಏನು ಅಂತ ಹೇಳಿದ್ರೆ ಹೆಬ್ಬಗೋಡಿ, ಜಿಗಣಿ, ಅತ್ತಿಬೆಲೆ ಮತ್ತು ಸೂರ್ಯ ಸಿಟಿ ಸ್ಟೇಷನ್ಗಳಿಂದ ಹೆಚ್ಚೆಚ್ಚಾಗಿ ಗಸ್ತು ತಿರುಗ್ತಾ ಇರೋದ್ರಿಂದ ಸಂಬಳ ಕೊಡೋ ಟೈಮ್ಗಳಲ್ಲಿ ಎಲ್ಲ ಕಾರ್ಮಿಕರದು ದುಡ್ಡೆಲ್ಲ ಕಿತ್ಕೊಂಡು ಹೋಗ್ತಿದ್ರು. ಸುಮಾರು 95% ಈಗ ಕಡಿಮೆ ಆಗಿದೆ, ಇನ್ನೊಂದು 5% ಇದೆ. ಅದನ್ನು ಸಹ ಕಡಿಮೆ ಮಾಡಬೇಕಂತೇಳಿ ಸ್ಟೇಷನ್ಗೊಂದು ಗಾಡಿದು ಕೊರತೆ ಇತ್ತು. ಅದಕ್ಕೆ ಒಂದು ರಿಕ್ವಿಸಿಷನ್ ಕೊಟ್ಟಾಗ ನಾವು ಒಂದು ಗಾಡಿನ ಕೊಡ್ತೀವಿ ಅಂತ ಹೇಳಿದ್ವಿ. ಅದನ್ನು ಸಹ ಇವತ್ತು ನಾವು ನಮ್ಮ SP ಸಾಹೇಬರ ಮುಖಾಂತರವಾಗಿ ಹೆಬ್ಬಗೋಡಿ ಸ್ಟೇಷನ್ಗೆ ಹಸ್ತಾಂತರ ಮಾಡಿದ್ವಿ. ಮುಂದಿನ ದಿನಗಳಲ್ಲೂ ಸಹ ಬೇರೆ ಯಾವುದಾದ್ರೂ ಸ್ಟೇಷನ್ಗೆ ಬೇಕಿದ್ರೆ ತಾವುಗಳು ಹೇಳಿದ್ರೆ ಅದಕ್ಕೂ ಸಹ ನಾವು ನಮ್ಮ ಕೈಗಾರಿಕೋದ್ಯಮಗಳ ಕಡೆಯಿಂದ ಮಾತಾಡಿ, ಇನ್ನೂ ಬೇಕಿದ್ರೆ ಜಿಗಣಿಗೆ ಬೇಕಿದೆಯಾ, ಅತ್ತಿಬೆಲೆಗೆ ಬೇಕಿದೆಯಾ, ಸೂರ್ಯ ಸಿಟಿಗೆ ಬೇಕಿದೆಯಾ, ಯಾಕಂದರೆ ಅತ್ತಿಬೆಲೆ, ಸೂರ್ಯ ಸಿಟಿ, ಜಿಗಣಿ ಎಲ್ಲ ಸಹ ನಮ್ಮ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿಗೆ ಬರುವಂಥ ಕೈಗಾರಿಕೆಗಳಲ್ಲಿ ನೀವು ಗಸ್ತು ತಿರುಗಲಿಕ್ಕೆ ಹೆಚ್ಚೆಚ್ಚು ವ್ಯವಸ್ಥೆಗಳು ಬೇಕಿದ್ರೆ ಅದನ್ನು ಸಹ ನಾವು ಮಾಡಿಕೊಡ್ಲಿಕ್ಕೆ ನಮ್ಮ ಕೈಗಾರಿಕಾ ಸಂಘ ಸದಾ ಅಹಿತಕರ ಘಟನೆಗಳು ನಡೆಯದಾಗೆ ನೋಡ್ಕೊಳ್ಳಿಕ್ಕೆ ತಮ್ಗೆ ಏನು ವ್ಯವಸ್ಥೆಗಳು ಬೇಕಿದೆಯೋ ಕಾರ್ಮಿಕರಿಗೋಸ್ಕರ. ಇದು ವಿಶೇಷವಾಗಿ ನಾವು ಮಾಡ್ತಿರೋದು ಮಾಲೀಕರಿಗಿಂತ ಜಾಸ್ತಿ ಕಾರ್ಮಿಕರಿಗೆ ಸುರಕ್ಷತೆಗೋಸ್ಕರ ಕೈಗಾರಿಕಾ ಸಂಘ ನಿಂತಿದೆ ಅಂತ ಹೇಳ್ತಾ, ನಾವಿನ್ನೂ ಹೆಚ್ಚು ಹೆಚ್ಚು ಗಾಡಿಗಳು ಬೇಕಿದ್ರೆ ಕೊಡ್ತೀವಿ. ಈಗಾಗಲೇ ಬೊಮ್ಮಸಂದ್ರ ಸರ್ಕಲ್ಲು ಮತ್ತು ಚಂದಾಪುರ ಸರ್ಕಲ್ನಲ್ಲಿ ಪೆಟ್ರೋಲ್ ಜೊತೆಯಲ್ಲಿ ಸಂಜೆ ಟೈಮ್ನಲ್ಲಿ ಮತ್ತು ಮಾರ್ನಿಂಗ್ ಬೆಳಗ್ಗೆ ಹೊತ್ತು ತುಂಬ ಟ್ರಾಫಿಕ್ ಆಗುತ್ತೆ. ಒಂದೊಂದು ಅವರ್ ಆಗ್ತಿತ್ತು ಮುಂಚೆ ಟ್ರಾಫಿಕ್ ಜಾಮ್ ಆಗಿ. ಅದನ್ನೀಗ 10 ನಿಮಿಷದಲ್ಲಿ ಟ್ರಾಫಿಕ್ ಕ್ಲಿಯರ್ ಮಾಡೋ ಥರ ಸುಮಾರು 10 ಜನ ಗಾಡಿಗಳನ್ನು ಕೊಟ್ಟು ಅದು ಬೊಮ್ಮಸಂದ್ರ ಕೈಗಾರಿಕಾ ಸಂಘನೇ ನೋಡ್ಕೊಳ್ತಾ ಇರೋದು. ತಾವು ಫ್ಲೈಓವರ್ ಕೆಳಗಡೆ ಡೈಲಿ ಬೆಳಗ್ಗೆ ಹೊತ್ತು ಬೇಗ ಫ್ಯಾಕ್ಟ್ರಿಗಳಿಗೆ ಹೋಗ್ಬೇಕಿದ್ರೆ ಅದಕ್ಕೆ ಕಾರಣ ಬಂದು ಬೊಮ್ಮಸಂದ್ರ ಕೈಗಾರಿಕಾ ಸಂಘದಿಂದ ಕೆಲಸ ಮಾಡ್ತಿರುವಂಥ ನಮ್ಮ ಹೋಮ್ ಗಾರ್ಡ್ಸ್ಗೆ ಸಹ ಬೊಮ್ಮಸಂದ್ರ ಕೈಗಾರಿಕಾ ಸಂಘನೇ ಸಂಬಳ ಕೊಟ್ಟು ಮೇಂಟೈನ್ ಮಾಡ್ತಾ ಇದ್ವಿ. ಅವ್ರಿಗೆ ಗೈಡೆನ್ಸ್ ಎಲ್ಲನೂ ಸಹ ನಮ್ಮ ಹೆಬ್ಬಗೋಡಿ ಸ್ಟೇಷನ್ ಇಂದ ಅವ್ರಿಗೆಲ್ಲ ಗೈಡೆನ್ಸ್ ಕೊಡ್ತಿದ್ದಾರೆ, ಟ್ರೈನಿಂಗ್ ಪ್ರೋಗ್ರಾಮ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಈ ನಿಟ್ಟಲ್ಲಿ ನಾವು ಟ್ರಾಫಿಕ್ ಇರ್ಬೋದು, ಕಾರ್ಮಿಕರಿಗೆ ತೊಂದರೆ ಆಗದೆ ಇರ್ಬೋದು, ಮೊಬೈಲ್ ಸ್ಕ್ರಾಚಿಂಗು, ಪಿಟ್ ಪಾಕೆಟ್ ಮಾಡೋದು, ಇವನ್ನೆಲ್ಲನೂ ಸಹ ಸುಮಾರು ಗಣನೀಯವಾಗಿ ತಾವು ತಮ್ಮ ಮುಖಂಡತ್ವಗಳಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಮುಖಂಡತ್ವಗಳಲ್ಲಿ ಸುಮಾರು 95% ಕಡಿಮೆ ಆಗಿದೆ. ಇನ್ನು 5% ಇದೆ, ಅದನ್ನು ಸಹ ತಾವು ನಿಲ್ಲಿಸಬೇಕು. ಅದಕ್ಕೆ ತಮಗೆ ಯಾವ ರೀತಿಯಾದಂಥ ವ್ಯವಸ್ಥೆಗಳು ಬೇಕಿದೆ ಅಂತ ಹೇಳಿದ್ರೆ ಕೈಗಾರಿಕಾ ಸಂಘ ಮತ್ತು ಕೈಗಾರಿಕೋದ್ಯಮಗಳ ಮುಖಾಂತರವಾಗಿ ತಾವು ತಮ್ಮ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ಕೋಸ್ಕರ ನಾವು ಸದಾ ನಿಮ್ಮ ಜೊತೆಗಳಲ್ಲಿ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ಎಲ್ಲ ಮಾಲೀಕರು ಈ ಒಂದು ಸಂಘ ಬಂದ ಮೇಲೆ ವಿಶೇಷವಾಗಿ ನಮ್ಮ ಅಧ್ಯಕ್ಷರು ಪ್ರಸಾದ್ ಅವರು ಆದಮೇಲೆ ಒಂದು ಉತ್ತಮವಾದಂಥ ಒಂದು ಚಟುವಟಿಕೆಗಳು ಈ ಒಂದು ಭಾಗದಲ್ಲಿ ನಡೀತಾ ಇದ್ದಾವೆ. ಇನ್ನೂ ಕೂಡ ಈ ಒಂದೊಂದು ನಾನು ಆವಾಗಲೇ ಬರ್ತಾ ಹೇಳ್ಕೊ ಬಂದೆ, ಒಂದೇ ಒಂದು ಗಾಡಿಗೆ ಸೀಮಿತವಾಗಬೇಡಿ. ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಅದು ಜಿಗಣಿ ಇರ್ಬೋದು, ಅತ್ತಿಬೆಲೆ ಇರ್ಬೋದು, ಮತ್ತು ನಮ್ಮ ಸೂರ್ಯ ಸಿಟಿ ಇರ್ಬೋದು, ವಿಶೇಷವಾಗಿ ಹೆಬ್ಬಗೋಡಿ ತುಂಬ ಥಿಕ್ ಪಾಪ್ಯುಲೇಷನ್ ಇರ್ತಕ್ಕಂಥ ಒಂದು ಪ್ರದೇಶ. ಅಲ್ಲಿ ಈ ಸಂಬಳ ತಗೊಳ್ಳುವಂಥ ಸಂದರ್ಭದಲ್ಲಿ ಹೋಗುವಂಥ ದಾರಿಗಳಲ್ಲಿ ಈ ಕಳ್ಳಕಾಕರು ತುಂಬ ಜನಗಳಿಗೆ ತೊಂದರೆ ಕೊಡ್ತಾರೆ. ಅಲ್ಲಿ ಒಂದು ಪೆಟ್ರೋಲ್ ಆಗುತ್ತೋ ಆಗಬೇಕು. ಯಾಕಂದರೆ ಅದು 1ನೇ ತಾರೀಕಿಂದ ಕನಿಷ್ಠ ಪಕ್ಷ 12, 15 ತಾರೀಕುವರೆಗೂ ಆದ್ರೂ ಅಲ್ಲಿ ನಡೆದ್ರೆ ಅಲ್ಲಿ ಇನ್ನೂ ಕೂಡ ಹೆಚ್ಚಿನ ಒಂದು ಉತ್ತಮವಾದಂಥ ಒಂದು ವ್ಯವಸ್ಥೆ ಆಗ್ತದೆ. ಅದಕ್ಕೆ ಪೂರಕವಾಗಿ ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳು, ವಿಶೇಷವಾಗಿ ಅಧ್ಯಕ್ಷರು ಕ್ರಮ ತಗೋಬೇಕು. ಅದು ಅದೊಂದಕ್ಕೆ ಸೀಮಿತವಾಗೋದಲ್ಲ. ಮತ್ತು ವಿಷಯ ಇನ್ನೊಂದೇನಂತ ಹೇಳಿದ್ರೆ, ಕೊರೋನಾ ಸಂದರ್ಭದಲ್ಲಿ ಕೂಡ ನಮ್ಮ ಅಧ್ಯಕ್ಷರು, ಪದಾಧಿಕಾರಿಗಳು ಜನಗಳಿಗೆ ಮತ್ತು ನಮ್ಮ ತಾಲೂಕಿನ ಕೆಲವೊಂದು ಪಂಚಾಯತಿಗಳಲ್ಲಿ ಬಡವರಿಗೆ ರೇಷನ್ ಕಿಟ್ ಕೊಡೋದಿರ್ಬೋದು, ಬೇರೆ ಬೇರೆ ರೀತಿಯಾದ ಸೌಲಭ್ಯಗಳನ್ನು ಕೊಡುವಂಥದ್ದಿರ್ಬೋದು, ಅವೆಲ್ಲನೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅದು ಯಾವುದೇ ಒಂದು ಜನಪ್ರತಿನಿಧಿಯಾಗಿ ಒಂದು ಸಂಘ ಅಂತ ಹೇಳಿದ್ರೆ ಅದಕ್ಕೊಂದು ಅರ್ಥ ಇರಬೇಕು. ಅದರಿಂದ ಉತ್ತಮವಾದಂಥ ಕಾರ್ಯಚಟುವಟಿಕೆಗಳು ಕೂಡ ಯಾವಾಗಲೂ ಕೂಡ ನಡೀತಾ ಇರಬೇಕು. ಅದರಿಂದ ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳು ಉತ್ತಮವಾದಂಥ ಒಂದು ಕೆಲಸವನ್ನು ಅಧ್ಯಕ್ಷ ಒಂದು ನೇತೃತ್ವದಲ್ಲಿ ಪ್ರಸಾದ್ ರವರು ತುಂಬ ಚಟುವಟಿಕೆಯಿಂದ ಯಾವತ್ತೂ ಕೂಡಿರ್ತಾರೆ. ಅವ್ರ ಬಗ್ಗೆ ಹೇಳೋದಲ್ಲ, ಅವ್ರಿಗೆ ಒಂದು ಉತ್ತಮವಾದಂಥ ಕೆಲಸ ಮಾಡಬೇಕು, ಒಳ್ಳೆ ಹೆಸರು ಮಾಡಬೇಕು, ಮತ್ತು ಒಳ್ಳೆ ಹೆಸರನ್ನು ಪಡಿಬೇಕು, ಜನಸಾಮಾನ್ಯರಿಗೆ ಇದರಿಂದ ಅನುಕೂಲ ಆಗಬೇಕು ಅನ್ನುವಂಥ ಚಿಂತನೆ. ಆ ಚಿಂತನೆ ಯಾರಿಗಿರ್ತದೆ ಅವರಲ್ಲಿ ಅದರಿಂದ ತುಂಬ ಅನುಕೂಲಗಳು ಕೂಡ ಆಗ್ತವೆ. ಮನಸ್ಸಿಂದ ಬರಬೇಕು, ನಾವೇನಾದ್ರೂ ಕೂಡ ಒಳ್ಳೇದು ಮಾಡಬೇಕು ಅಂತೇಳಿ ಮನಸ್ಸಿಂದ ಬರಬೇಕು. ತೋರ್ಪಡಿಕೆಗೋಸ್ಕರ ಮಾಡುವಂಥದ್ದಲ್ಲ, ನಮ್ಮ ಮನಸ್ಸಾಕ್ಷಿಯಿಂದ ಕೆಲಸ ಮಾಡಿದ್ರೆ ಅದು ಯಾವತ್ತೂ ಒಂದು ರೀತಿಯಲ್ಲಿ ನಮಗೆ ಒಳ್ಳೇದಾಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಅಸೋಸಿಯೇಷನ್ನ ಪದಾಧಿಕಾರಿಗಳು ಎಲ್ಲರೂ ಕೂಡ ಅದಕ್ಕೆ ಉತ್ತಮವಾದ ಸಹಕಾರ ಕೊಟ್ಟರೆ ಆಗೋದು. ಒಬ್ಬರಿಂದಲೇ ಮಾಡೋಕ್ಕಾಗಲ್ಲ, ಅಧ್ಯಕ್ಷ ಒಬ್ಬರೇ ಇದ್ಬಿಟ್ರೆ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಸಹಕಾರನೂ ಕೂಡ ಕೊಡಬೇಕು. ಎಲ್ಲ ಸಂಘದ ಪದಾಧಿಕಾರಿಗಳು ಉತ್ತಮವಾದಂಥ ಸಹಕಾರ ಕೊಟ್ಟಿದ್ದಕ್ಕೆ ಈ ರೀತಿಯಾದಂಥ ಒಂದು ಎಲ್ಲ ಕೆಲಸಗಳು ಆಗಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಪೂರಕವಾಗಿ ನನ್ನ ಅಧ್ಯಕ್ಷರಿಗೆ ಮತ್ತು ನನ್ನ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಇದು ಒಂದೇ ಗಾಡಿಗೆ ಸೀಮಿತ ಆಗಬೇಡಿ, ಇನ್ನೂ ಕೂಡ ಏನೇನು ಕಾರ್ಯಕ್ರಮಗಳು ಹಾಕ್ಕೋಬೇಕು ಹಾಕ್ಕೊಂಡು ಸಹಕಾರವನ್ನು ಕೊಡಿ ಅಂತ ಹೇಳ್ತಾ.
ಹತ್ರನೂ ಹಣ ಇದೆ, ಎಲ್ಲರ ಹತ್ರನೂ ಹಣ ಇದೆ, ಆದ್ರೆ ಒಳ್ಳೆ ರೀತಿ ಯೂಸ್ ಮಾಡೋದಕ್ಕೆ ಬಹಳ ಕೈ ಮುಂದೆ ಬರಲ್ಲ. ಬಟ್ ಆದ್ರೆ ಇವತ್ತು ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಅಲ್ಲಿ ಹಣ ಇದೆ, ಒಳ್ಳೆ ರೀತಿ ಯೂಸ್ ಮಾಡಬೇಕು ಅನ್ನೋ ಮನಸ್ಸಿದೆ. ಆ ಮನಸ್ಸಿಂದ ಇವತ್ತು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ನಮ್ಮ ಇಲಾಖೆಗೆ ಇವತ್ತು ಒಂದು ವಾಹನ ಕೊಟ್ಟಿದ್ದಾರೆ. ಎಲ್ಲಾ ಥರದಲ್ಲಿ ಇದ್ರೂ ಸಹ ಎಷ್ಟೋ ಜನಕ್ಕೆ ನಾ ಹೇಳದಂಗೆ ಮುಂದೆ ಬರಲ್ಲ. ಆದ್ರೆ ಇವತ್ತು ಅವರು ಕೆಲಸದ ಜೊತೆಗೆ, ಅವರ ಒಂದು ಕಾರ್ಖಾನೆಗಳ ಜೊತೆಗೆ ಪ್ರತ್ಯೇಕವಾಗಿ ಒಂದು ಟೈಮನ್ನ ಇರಿಸಿ ಇವತ್ತು ನಮಗೋಸ್ಕರ, ನಮ್ಮ ಇಲಾಖೆಗೋಸ್ಕರ, ಸಾರ್ವಜನಿಕರಿಗೋಸ್ಕರ ಇಷ್ಟು ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ನಮ್ಮ ಸ್ನೇಹಿತರಾದಂಥ ಪ್ರಸಾದ್ ಅವರು. ನಿಜವಾಗ್ಲೂ ಬಹಳ ಸಂತೋಷ ಆಯ್ತು. ನಾನು ಇಲ್ಲಿ ನಮ್ಮ ಹೆಬ್ಬಗೋಡಿ ಬಂದು ಸುಮಾರು 25 ವರ್ಷಗಳ ಹಿಂದೆ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅದಾದ ನಂತರ ಅತ್ತಿಬೆಲೆ ಇನ್ಸ್ಪೆಕ್ಟರ್ ಆಗಿದೆ. ಅವತ್ತಿಂದ ಇವತ್ತವರೆಗೂ ಈಗವರೆಗೂ ಸಹ ಅದೇ ಒಂದು ನಾವೊಂದು ಸ್ನೇಹ ಇಟ್ಕೊಂಡಿದ್ದೀವಿ. ಅವರ ಒಂದು ಸ್ನೇಹದಿಂದ ಇವತ್ತು ಬಹಳಷ್ಟು ಇಲ್ಲಿ ಬೆಳವಣಿಗೆಗಳಾಗಿದೆ. ನಾವೆಲ್ಲರೂ ಪೊಲೀಸ್ ಅವರು ಅವತ್ತು ಬರೀ ನಂಗೆ 22 ಜನ ಇದ್ರು ಅಷ್ಟೇ, ಎಂಟೈರ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸು. ಹೆಬ್ಬಗೋಡಿಯಿಂದ ಸ್ಟಾರ್ಟ್ ಆಗಿ ನನಗೆ ಕಾರ್ಮಲ್ ರಾಮ್ವರೆಗೂ ಅವತ್ತು ಪೊಲೀಸ್ ಸ್ಟೇಷನ್ ಬರ್ತಾ ಇತ್ತು. ಇವತ್ತು ಪುಟ್ಟದಾದ್ರೂ ಪ್ರದೇಶ ಬಹಳ ಜನ ಒತ್ತಡ ಬಹಳ ಜಾಸ್ತಿ ಇದೆ. ಇಂಥ ಈ ಸಂದರ್ಭದಲ್ಲಿ ಇಲ್ಲಿ ಒಂದು ಜನರ ಒಂದು ಒಳ್ಳೇದಕ್ಕೋಸ್ಕರ ಏನ್ ಇವತ್ತು ಕಾರ್ಯಕ್ರಮಗಳು ನೀವು ಹಮ್ಮಿಕೊಳ್ತಾ ಇದ್ದೀರಾ, ಏನೇನು ಪ್ರೊವೈಡ್ ಮಾಡ್ತಿದ್ದೀರಾ, ನಿಜವಾಗ್ಲೂ ಅದಕ್ಕೆ ನಾನು ವೈಯಕ್ತಿಕವಾಗಿ ನನ್ನ ಋಣ ನನ್ನ ಮೇಲೆ ಇದೆ ಇಲ್ಲಿಗೆ. ಮತ್ತೆ ನಮ್ಮ ಇಲಾಖೆಯಿಂದ ಸಾಕಷ್ಟು ಶ್ರಮ ಪಡ್ತಾ ಇದ್ದೀವಿ. ಏನು ನಮ್ಮ ಪ್ರಸಾದ್ ಹೇಳ್ತಾ ಇದ್ದಾರೆ 5% ಉಳ್ಕೊಂಡಿದೆ ಅಂತ. ಇಷ್ಟೊಂದು ಏನು ಜನಸಂದಣಿ ಇರ್ತಕ್ಕಂಥ ಒಂದು ಜಾಗದಲ್ಲಿ ಅಫೆನ್ಸ್ಗಳು ಸಣ್ಣ ಪುಟ್ಟ ಆಗ್ತದೆ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಬಟ್ ಅದನ್ನ ಕಂಟ್ರೋಲ್ ಮಾಡತಕ್ಕಂಥ ಒಂದು ಕೆಲಸ 100ಕ್ಕೆ 100 ಭಾಗ ನಾವು ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ವಾಹನ ನಮಗೆ ಕೊಟ್ಟಿದ್ದಕ್ಕಾಗಿ ಅವರ ಒಂದು ಇಂಡಸ್ಟ್ರಿಯಲ್ ಅಸೋಸಿಯೇಷನ್ಗೆ ನಾನು ವೈಯಕ್ತಿಕವಾಗಿ ನನ್ನ ವಂದನೆಗಳನ್ನ ತಿಳಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಬೊಮ್ಮಸಂದ್ರ ಒಂದು ಕೈಗಾರಿಕಾ ಪ್ರದೇಶದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ತಾವೆಲ್ಲ ಆರ್ಗನೈಸ್ ಮಾಡಿದ್ರಿ. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಮಾನ್ಯ ಶಾಸಕರಾದ ಶಿವಣ್ಣ ಸಾಹೇಬ್ರೆ, ಈ ಒಂದು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಅಧ್ಯಕ್ಷರಾದ ಪ್ರಸಾದ್ ಅವರೇ, ನಮ್ಮ ಅಡಿಷನಲ್ SP ರವರಾದ ಪುರುಷೋತ್ತಮರವರೇ, ಮೋಹನ್ ರವರೇ, ಅಯ್ಯನ್ ರೆಡ್ಡಿ ಅವರೇ ಹಾಗೂ ಇವತ್ತಿನ ಈ ಒಂದು ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಕೈಗಾರಿಕಾ ಸಂಘದ ಪದಾಧಿಕಾರಿಗಳೇ ಹಾಗೂ ಎಲ್ಲ ಕೈಗಾರಿಕೆ ಉದ್ಯಮಿ ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರೇ, ಇವತ್ತು ಒಂದು ನಮ್ಮ ಪೊಲೀಸ್ ಇಲಾಖೆಗೆ ಒಂದು ಬಹಳ ಹೆಮ್ಮೆಯ ದಿನ. ಯಾಕಂದರೆ ಆ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ವತಿಯಿಂದ ನಮ್ಮ ಇಲಾಖೆಗೆ ಇವತ್ತು ಒಂದು ವಾಹನವನ್ನು ಹೆಬ್ಬಗೋಡಿ ಪೊಲೀಸ್ ಠಾಣೆಗೆ ನಮಗೆ ದಾನವಾಗಿ ಅಂತಂದರೆ ನೀಡುತ್ತಾ ಇದ್ದಾರೆ. ಹೀಗಾಗಿ ನಾನು ಮೊಟ್ಟ ಮೊದಲಿಗೆ ನಮ್ಮ ಬೆಂಗಳೂರು ಜಿಲ್ಲಾ ಪೊಲೀಸ್ ವತಿಯಿಂದ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ಇಲ್ಲಿ ಅಡಿಷನಲ್ SP ಇದ್ದಾಗ 2018ರಲ್ಲಿ SK Umesh DSP ಇದ್ದರು. ಆ ಒಂದು ಸಂದರ್ಭದಲ್ಲಿ ನನಗೆ ಸಂಪೂರ್ಣ ನೆನಪಿದೆ. ಆ ಒಂದು ವೆಹಿಕಲನ್ನು ಕೊಡಬೇಕಂತೇಳಿ ಇವರು ಪ್ರಪೋಸಲ್ ಕೊಟ್ಟರು. ಆಗ ಭಾಳ ಕಠಿಣ ಇತ್ತು ಸ್ವಲ್ಪ ರೂಲ್ಸು, ವೆಹಿಕಲನ್ನು ನಮ್ಮ ಇಲಾಖೆ ಹ್ಯಾಂಡ್ ಓವರ್ ತೊಗೋಬೇಕಂತಂದರೆ. ಆ ಒಂದು ಸಂದರ್ಭದಲ್ಲಿ SK Umesh ಮತ್ತು ಜಗದೀಶ್ ಅಂತೇಳಿ ಇನ್ಸ್ಪೆಕ್ಟರ್ ಇದ್ದರು. ಅವರಿಬ್ಬರು ನಮ್ಮ ಚೀಫ್ ಆಫೀಸು ಮತ್ತು ವಿಧಾನಸೌಧದಲ್ಲಿ ಓಡಾಡಿ ಭಾಳ ಈಸಿಯಾಗಿ ಒಂದು ಸರಳವಾಗಿ ಯಾವ ರೀತಿ ನಾವು ಆ ಅಸೋಸಿಯೇಷನ್ ಅಥವಾ ಬೇರೆದವರು ನಮ್ಮ ಇಲಾಖೆಗೆ ಕೊಡ್ಬೋದು ಅಂತೇಳಿ ಒಂದು ಮೆಥಡನ್ನು ಒಂದು ಸರಳೀಕರಣ ಮಾಡಿದ್ರು. ಅದಕ್ಕೆ ಶ್ರೇಯ ಸಲ್ಲಬೇಕಾಗಿದ್ದು ನಿಮಗೆ ಅಂತೇಳಿ ನಾನು ಹೇಳ್ತೀನಿ. ಸಿಂಪಲ್ ಪ್ರೊಸೀಜರ್ ಮಾಡಿದ್ದಾರೆ. ಆ ಪ್ರೊಸೀಜರ್ ಪ್ರಕಾರ ನಾವು ಬೇರೆ ಕಡೆಯಿಂದ ನಮ್ಮ ಇಲಾಖೆಗೆ ವೆಹಿಕಲ್ಗಳನ್ನ ತಗೋಬೋದು. ಇದ್ರ ಜೊತೆಗೆ ಕರೆಕ್ಟ್ ರಾಮಲಿಂಗಾರೆಡ್ಡಿ ಸಾಹೇಬರು ಹೋಮ್ ಮಿನಿಸ್ಟರ್ ಇದ್ರು, ಆಗ ನನಗೆ ಸಂಪೂರ್ಣ ನೆನಪಿದೆ. ಅದ್ರ ಜೊತೆಗೆ ನಾನು ನೋಡ್ತಾ ಇದ್ದೀನಿ, ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಇಂಡಸ್ಟ್ರಿಯಲ್ ಏರಿಯಾ ಇದೆ. ಆ ದಾಬಸ್ಪೇಟೆಯಿಂದ ಹಿಡಿದು ಆಮೇಲೆ ಈ ಕಡೆ ಹೊಸಕೋಟೆ ತಳುಗುಂಪೆ ಇರ್ಬೋದು, ಈ ಕಡೆ ಅತ್ತಿಬೆಲೆ ಇರ್ಬೋದು, ಜಿಗಣಿ ಇರ್ಬೋದು, ಸಾಕಷ್ಟು ಕೈಗಾರಿಕಾ ಪ್ರದೇಶಗಳಿದೆ. ಆದರೆ ಅದರ ಎಲ್ಲದಕ್ಕಿಂತನೂ ಹೆಚ್ಚಿನದಾಗಿ ಈ ಒಂದು ಅಸೋಸಿಯೇಷನ್ ಇಷ್ಟೊಂದು ಪ್ಲ್ಯಾನ್ಡ್ ಆಗಿ ಇಷ್ಟೊಂದು ಒಂದು ಜನಮುಖಿ ಕೆಲಸಗಳನ್ನ ಮಾಡ್ತಾ ಇದೆ. ಇವರಿಗೆ ನಾನು ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಇಲಾಖೆಗೆ ಸಾಕಷ್ಟು ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ. ಇದು ಎರಡನೇ ವೆಹಿಕಲ್. ಇದ್ರ ಜೊತೆಗೆ ಮುಖ್ಯವಾಗಿ ನಮ್ಮ ಇಲಾಖೆ ಅಂತಂದ್ರೆ ಏನು, ಲಾ ಅಂಡ್ ಆರ್ಡರ್ ಮತ್ತು ಕ್ರೈಮ್ನ ಕಂಟ್ರೋಲ್ ಮಾಡೋದು ನಮ್ಮ ಉದ್ದೇಶ. ಅಂತ ಒಂದು ಸಂದರ್ಭದಲ್ಲಿ ಇವರು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಸಾಕಷ್ಟು CCTVಗಳನ್ನ ಈ ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಮತ್ತು ಅಕ್ಕಪಕ್ಕದ ಪ್ರದೇಶಗಳಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ ಈಗಾಗಲೇ.
ಇನ್ನೊಂದು ರಿಕ್ವೆಸ್ಟ್ ಏನಂತಂದ್ರೆ, ಇನ್ನೊಂದು ಸ್ವಲ್ಪ ವೆಹಿಕಲ್ ನಮಗೆ ಸಿಸಿಟಿವಿಗಳು ಕೆಲವೊಂದು ಮೇಂಟೆನೆನ್ಸ್ ಇಲ್ಲ, ಹೀಗಾಗಿ ಹಾಳಾಗಿದೆ. ನಮಗೆ ಈ ವೆಹಿಕಲ್ ಪೆಟ್ರೋಲಿಂಗ್ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ನಮ್ಮ ಯಾವ್ದಾರ ಕೇಸ್ ಪತ್ತೆ ಮಾಡಲಿಕ್ಕೆ ಅಥವಾ ಒಂದು ಭಯದ ಫ್ಯಾಕ್ಟರನ್ನು ಕ್ರಿಯೇಟ್ ಮಾಡ್ತದೆ ಒಂದು ಸಿಸಿಟಿವಿ ಇದ್ದರೆ ಆ ಒಂದು ಪ್ರದೇಶದಲ್ಲಿ. ಅದಕ್ಕೆ ಸ್ವಲ್ಪ ಸಿಸಿಟಿವಿಗಳನ್ನು ನಿಮ್ಮ ಸಹಯೋಗದೊಂದಿಗೆ ನಾವು ಕೈ ಜೋಡಿಸ್ತೀವಿ. ಎಲ್ಲೆಲ್ಲಿ ಸಿಸಿಟಿವಿಗಳ ಅವಶ್ಯಕತೆ ಇದೆ ಅದೊಂದು ಕೆಲಸ ನಮಗೆ ಮಾಡಿಕೊಡಿ ಅಂತೇಳಿ ನಾನು ಕೇಳ್ಕೊತೀನಿ. ಮುಖ್ಯವಾಗಿ ನಮಗೆ ಈ ಒಂದು ಏರಿಯಾದಲ್ಲಿ ಅವರೇ ಹೇಳ್ತಾ ಇದ್ರು ಒಂದು 95% ಕ್ರೈಮ್ ಕಂಟ್ರೋಲ್ ಆಗಿದೆ ಅಂತೇಳಿ. ಒಂದು 3 ಪೆಟ್ರೋಲಿಂಗ್ ವೆಹಿಕಲ್ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಸಿಬ್ಬಂದಿನ ಸಹಿತ ನಮ್ಮ ಕೈಗೆ ಕೊಟ್ಟಿದ್ದಾರೆ. ಮುಖ್ಯವಾಗಿ ನಮಗೆ ಬೊಮ್ಮಸಂದ್ರ ಈ ರೋಡ್ನಲ್ಲಿ ಮತ್ತು ಬೊಮ್ಮಸಂದ್ರ ಏನು ಅಂಡರ್ ಬ್ರಿಡ್ಜ್ ಇದೆ ಅಲ್ಲಿ ಕಳೆದ ಸಲ ನಾನು ಇನ್ನೂ ಬಂದಿರಲಿಲ್ಲ. ನಮ್ಮ ಹಳೆಯ ಐಜಿ ಸಾಹೇಬರು ಮತ್ತು ಪುರುಷೋತ್ತಮ್ ಎಲ್ಲ ಮೀಟಿಂಗ್ ಮಾಡಿದ ಸಹಿತ ಹೇಳಿದ್ರು. ಅಲ್ಲಿ ಒಂದು ಸಿಗ್ನಲ್ ಲೈಟ್ ಅನ್ನು ಸಹಿತ ಆಲ್ರೆಡಿ ಅಳವಡಿಸಲಾಗಿದೆ. ಆದರೂ ಆ ಸಿಗ್ನಲ್ ಲೈಟ್ ಇಲ್ಲದೇನೆ ನಮಗೆ ಈಗ ಟ್ರಾಫಿಕ್ ಬಹಳ ಚೆನ್ನಾಗಿ ಮ್ಯಾನೇಜ್ ಆಗ್ತಾ ಇದೆ. ಅದಕ್ಕೆ ಕಾರಣ ಅಂತಂದ್ರೆ ನಮಗೆ ಹೋಮ್ ಗಾರ್ಡ್ಸ್ಗಳನ್ನ ಕೊಟ್ಟಿದ್ದಾರೆ. ಅಲ್ಲಿ ಬಹಳಷ್ಟು ಹೋಮ್ ಗಾರ್ಡ್ಸ್ಗಳು ಇರೋದ್ರಿಂದ ಅದು ಮತ್ತು ಇವನ್ನ ಈಗ ಚಂದಾಪುರ ಸರ್ಕಲ್ಗೆ ಕೊಟ್ಟಿದ್ದಾರೆ. ಹೌದು, ಚಂದಾಪುರ ಸರ್ಕಲ್ಗೆ ಸಹಿತ ಇದೇ ಒಂದು ಅಸೋಸಿಯೇಷನ್ ಇಂದ ಅಲ್ಲಿಗೂ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಿದ್ರು. ಓವರಾಲ್ ಆಗಿ ಈ ಒಂದು ಏರಿಯಾದಲ್ಲಿ ಟ್ರಾಫಿಕ್ ಕಂಜೆಷನ್ ತಡೀಲಿಕ್ಕೆ ಅದು ಬಹಳ ಉಪಯೋಗ ಆಗಿದೆ. ಒಂದು ಪ್ರದೇಶ ಬೆಳಿಬೇಕಂತಂದ್ರೆ ಕೈಗಾರಿಕೆಗಳು ಬರಬೇಕಾಗ್ತದೆ. ಒಂದು ಕೈಗಾರಿಕೆಗಳು ಬರಬೇಕಾದ್ರೆ ಅದಕ್ಕೆ ಒಂದು ಪೂರಕ ವಾತಾವರಣವನ್ನು ನಾವು ಒದಗಿಸಿಕೊಡ್ಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ತಮ್ಗೆ ಏನು ಸಹಕಾರ ಬೇಕು ಆ ಒಂದು ಎಲ್ಲ ಸಹಕಾರನ ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ. ಮತ್ತು ಈ ಒಂದು ಪ್ರದೇಶದಲ್ಲಿ ಇನ್ನೇನಾದ್ರೂ ನಮ್ಮ ಇಲಾಖೆಯಿಂದ ಆಗುವ ಕೆಲಸ ಇದ್ರೆ ತಾವು ಹೇಳಿ, ಅದಕ್ಕೂ ಸಹಿತ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತಾ, ಇದೇ ರೀತಿ ನಿಮ್ಮ ಸಹಕಾರ ನಮ್ಮ ಇಲಾಖೆಗೆ ಮುಂದುವರಿಲಿ. ಮುಂದೆ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಈ ಒಂದು ಇಂಡಸ್ಟ್ರೀಸ್ ಮತ್ತು ಉದ್ಯಮಿಗಳು ಬೆಳೀಲಿ, ಇಲ್ಲಿನ ಸ್ಥಳೀಯರಿಗೆ ಹೆಚ್ಚಿನ ಒಂದು ಉದ್ಯೋಗ ಅವಕಾಶಗಳು ಸಿಗಲಿ ಅಂತೇಳಿ ಹಾರೈಸ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ವಂದಿಸಿ ನಾನು.
ಇವತ್ತು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ವತಿಯಿಂದ ನಮ್ಮ ಬೆಂಗಳೂರು ಜಿಲ್ಲಾ ಪೊಲೀಸಿಗೆ, ಮುಖ್ಯವಾಗಿ ಹೆಬ್ಬಗೋಡಿ ಪೊಲೀಸ್ ಠಾಣೆಗೆ ಒಂದು ಪೆಟ್ರೋಲಿಂಗ್ ಸಂಬಂಧಪಟ್ಟಂತೆ ಒಂದು ಬೊಲೆರೋ, ಮಹೇಂದ್ರ ಬೊಲೆರೋ ವಾಹನವನ್ನು ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಹೀಗಾಗಿ ಅವರಿಗೆ ನಮ್ಮ ಇಲಾಖೆ ವತಿಯಿಂದ ಒಂದು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮುಖ್ಯವಾಗಿ ಈ ಒಂದು industrial area more than 2000 industries ಇಲ್ಲಿದೆ. ಇಲ್ಲಿ ಸಾಕಷ್ಟು ಜನರ ಓಡಾಟ ಇದೆ ಮತ್ತು ಎಷ್ಟೊಂದು ಕೆಲಸಗಾರರು, ಕಾರ್ಮಿಕರು ಈ ಒಂದು ಪ್ರದೇಶದಲ್ಲಿ ಓಡಾಡ್ತಾ ಇರ್ತಾರೆ. ಹೀಗಾಗಿ ಕೆಲವು ಕ್ರೈಮ್ಸ್ ಸಹಿತ ಇಲ್ಲಿ ಜರುಗ್ತವೆ. ಈ ಅಂಥ ಕ್ರೈಮ್ಸ್ಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ನಮಗೆ ಈ ಪೊಲೀಸ್ ಪೆಟ್ರೋಲಿಂಗ್ ವಾಹನ ಮತ್ತು CCTV ಇಂಥದ್ರ ಅವಶ್ಯಕತೆ ಭಾಳ ಇದೆ. ಈ ಒಂದು ನಿಟ್ಟಿನಲ್ಲಿ ನಮಗೆ ಅಸೋಸಿಯೇಷನ್ ಅವರು ಹಿಂದಿನಿಂದಲೂ ಕೈ ಜೋಡಿಸಿದ್ದಾರೆ. ಹಿಂದೆಯೂ ಸಹಿತ ಒಂದು ವೆಹಿಕಲನ್ನು ಕೊಟ್ಟಿದ್ದರು ಮತ್ತು ಅದರ ಜೊತೆಗೆ ಈ ಒಂದು ಏರಿಯಾದಲ್ಲಿ ಸಾಕಷ್ಟು CCTVಗಳನ್ನು ಸಹಿತ ಅಳವಡಿಸಿದ್ದಾರೆ. ಅದೇ ರೀತಿ ಇವತ್ತಿನ ದಿನ ಈ ಒಂದು ನಮ್ಮ ಇಲಾಖೆಗೆ ಒಂದು ವಾಹನವನ್ನು ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ.
ಬೊಮ್ಮಸಂದ್ರ ಕೈಗಾರಿಕಾ ಸಂಘ ಇಡೀ ಬೊಮ್ಮಸಂದ್ರ ವ್ಯಾಪ್ತಿನಲ್ಲಿ ಬರುವಂಥ ಬೊಮ್ಮಸಂದ್ರ ಜಿಗಣಿ ಲಿಂಕ್ ರೋಡ್ ಇರ್ಬೋದು, Bommasandra first, second, third phase ಇರ್ಬೋದು, ವೀರಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಅತ್ತಿಬೆಲೆ ಎಲ್ಲ ಕಡೆಗೂ ಸಹ ಕ್ರೈಮ್ಗಳು ಸುಮಾರು ಮುಂಚೆ ನಡೀತಾ ಇತ್ತು. ಈಗೆಲ್ಲನೂ ಸುಮಾರು 95% ಕಡಿಮೆ ಆಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಕಾರಣ ಇಷ್ಟೇ, ಅದು ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಎಲ್ಲರೂ ಸಹ ಹೆಚ್ಚೆಚ್ಚಾಗಿ ಕಾರ್ಮಿಕರ ಪರವಾಗಿ ಗಸ್ತು ತಿರುಗ್ತಾ ಇರೋದ್ರಿಂದ ಈಗ ಮೊಬೈಲ್ ಸ್ಕ್ರ್ಯಾಚಿಂಗು ಮತ್ತು ಕಳ್ತನಗಳು ತುಂಬ ಕಡಿಮೆ ಆಗಿರೋದ್ರಿಂದ ಅವ್ರಿಗೆ ಇನ್ನೂ ಹೆಚ್ಚೆಚ್ಚಾಗಿ ನಾವು ಸ್ವಲ್ಪ ವ್ಯವಸ್ಥೆಗಳನ್ನು ಅನುಕೂಲ ಮಾಡಿಕೊಟ್ರೆ ಇನ್ನೂ ಹೆಚ್ಚೆಚ್ಚಾಗಿ ಕ್ರೈಮ್ಗಳನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ. ಯಾಕಂತ ಹೇಳಿದ್ರೆ ನಾವು ಬರೀ ಪೊಲೀಸ್ ಡಿಪಾರ್ಟ್ಮೆಂಟ್ ಒಬ್ಬರೇ ಕೆಲಸ ಮಾಡಿದ್ರೆ ಆಗೋದಿಲ್ಲ. ಅದ್ರ ಜೊತೆಯಲ್ಲಿ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಕಾರ್ಮಿಕ ಸಂಸ್ಥೆಗಳು ಎಲ್ಲರೂ ಸಹ ಕೆಲಸ ಮಾಡಿದ್ರೆ ಮಾತ್ರನೇ ಕ್ರೈಮ್ ರೇಟ್ಸ್ ಕಡಿಮೆ ಆಗೋದು. ಆ ನಿಟ್ಟಲ್ಲಿ ನಾವು ಅದನ್ನು ಮನಗಂಡು ಹೆಬ್ಬಗೋಡಿ ಸ್ಟೇಷನ್ಗೆ ಒಂದು ಈಗಾಗಲೇ ನಾವು ಒಂದು ಗಾಡಿನ ಕೊಟ್ಟಿದ್ದೀವಿ. ಈಗ ಇವತ್ತೊಂದು ಗಾಡಿ ಕೊಟ್ಟಿದ್ದೀವಿ. ಇನ್ನೂ ಹೆಚ್ಚು ಗಾಡಿ ಬೇಕಿದ್ರೆ ಸೂರ್ಯ ಸಿಟಿ ಮತ್ತು ಜಿಗಣಿ ಅತ್ತಿಬೆಲೆಗೆ ಬೇಕಿದ್ರೂ ಸಹ ನಾವು ಕೈಗಾರಿಕೋದ್ಯಮಗಳ ಮುಖಾಂತರ ಮಾತಾಡಿ ಎಲ್ಲ ಸ್ಟೇಷನ್ಗೂ ಸಹ ಬೇಕಿದ್ರೆ ಹೆಚ್ಚಾಗಿ ಅವಶ್ಯಕತೆ ಇದ್ದರೆ, ಅವಶ್ಯಕತೆ ಬಂದರೆ ನಾವು ಕೊಡಲಿಕ್ಕೆ ತಯಾರಿದ್ದೀವಿ. ಮತ್ತು ಇಡೀ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿನಲ್ಲಿ ಎಲ್ಲ ಕಡೆಯೂ CC ಕ್ಯಾಮ್ರಾಸ್ಗಳನ್ನು ಸ್ವಲ್ಪ ಹಾಳಾಗಿದೆ, ಎಲ್ಲ ರಿಪೇರಿ ಮಾಡಿ ಇನ್ನೂ ಹೊಸ CC ಕ್ಯಾಮ್ರಾಸ್ಗಳು ಬೇಕಿದೆ ಅಂತೇಳಿ SP ಸಾಹೇಬರು ಹೇಳಿರೋದ್ರಿಂದ ನಾವು ನಾಳೆನೇ ಅದ್ರ ಬಗ್ಗೆ ಗಮನ ಹರಿಸ್ತೀವಿ. ನಾಳೆನೇ ತಾವು ಮಾಡಿಸ್ಬೋದು ಅಂತ ಹೇಳ್ತಾ ನಾವು ಹೆಚ್ಚೆಚ್ಚಾಗಿ ಕಾರ್ಮಿಕರ ಸುರಕ್ಷತೆಗೋಸ್ಕರ. ಕಾರ್ಮಿಕರೇ ಮುಖ್ಯ. ಕಾರ್ಮಿಕರು ಇದ್ರೇನೆ ಮಾಲೀಕ, ಮಾಲೀಕ ಇದ್ರೆ ಮಾತ್ರ ಕಾರ್ಮಿಕ ಆಗೋದಿಲ್ಲ, ಕಾರ್ಮಿಕ ಇದ್ರೇನೆ ಮಾಲೀಕ ಆಗೋದು. ಸೊ ಅದರಿಂದ ಕಾರ್ಮಿಕರ ಸುರಕ್ಷತೆನೇ ಹೆಚ್ಚಿರೋದು. ಅದು ಎಲ್ಲರಿಗೂ ಸಹ ಒಂದೇ ನಿಟ್ಟು. ಕೈಗಾರಿಕೋದ್ಯಮಿಗಳಿಗೆ ಎಲ್ರಿಗೂ ಸಹ ಕಾರ್ಮಿಕರ ಪರವಾಗಿ ಕೆಲಸ ಮಾಡಬೇಕು ಅನ್ನೋದು ಒಂದು ನಿಟ್ಟಿರೋದ್ರಿಂದ, ಅದಕ್ಕೋಸ್ಕರ ನಾವು ಪೊಲೀಸ್ ಅವರ ಜೊತೆಯಲ್ಲಿ ಮಾತಾಡಿ ಹೆಚ್ಚು ಹೆಚ್ಚಾಗಿ ಕಾರ್ಮಿಕರ ಸೇಫ್ಟಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ.